ಕರ್ಕಟಕ ರಾಶಿಯ ಯುಗಾದಿ ವರ್ಷ ಭವಿಷ್ಯ ಬದಲಿಸಿಕೊಳ್ಳುವ ಒಳ್ಳೆಯ ಅವಕಾಶ ಸಿಗಲಿದೆ. ಹೌದು, ಹಿಂದೂ ಸಂಪ್ರದಾಯದಲ್ಲಿ ಯುಗಾದಿ ಹೊಸ ವರ್ಷದ ಆರಂಭವಾಗಿದೆ. ಹೊಸ ಚಿಗುರು, ಹೊಸತನ ತರುವ ಈ ಹಬ್ಬ ಹಿಂದೂಗಳ ಪವಿತ್ರ ದಿನವಾಗಿದೆ. ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರೂ ಕೂಡ ಹೊಸ ಹೊಸ ಯೋಜನೆಗಳನ್ನು ಹಾಕೊಳ್ತಾರೆ. ಜೊತೆಗೆ ಈ ವರ್ಷ ತಮ್ಮ ಆರ್ಥಿಕ ಜೀವನ, ಶೈಕ್ಷಣಿಕ, ಸಾಮಾಜಿಕ, ಆಸ್ತಿ, ಅಂತಸ್ತು, ಖರೀದಿ ಈ ಎಲ್ಲ ವಿಚಾರದಲ್ಲೂ ಹೇಗಿರಲಿದೆ ಅಂತ ತಿಳಿಯಲು ಬಯಸ್ತಾರೆ. ಇದನ್ನ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ತಿಳಿಬಹುದು. ಹಾಗಾದ್ರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕರ್ಕಟಕ ರಾಶಿಯ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ದೇವರು, ಗುರು ಹಿರಿಯರ ಆಚಾರ ವಿಚಾರ, ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ಈ ಮಾಹಿತಿಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಕರ್ಕಟಕ ರಾಶಿಯ ಯುಗಾದಿ ವರ್ಷದ ಆರ್ಥಿಕ ಭವಿಷ್ಯ. ಕರ್ಕಟಕ ರಾಶಿಯ ಜನರು ಯುಗಾದಿಯ ನಂತರ ಹಣಕಾಸಿನ ವಿಷಯಗಳಲ್ಲಿ ಸ್ಥಿರತೆಯನ್ನ ನೋಡ್ತಾರೆ. ನಿಮ್ಮ ಹಣವನ್ನ ನೀವು ಚೆನ್ನಾಗಿ ನಿರ್ವಹಿಸಲು ಒಳ್ಳೆಯ ಅವಕಾಶಗಳು ಬರಲಿವೆ. ಸದುಪಯೋಗ ಮಾಡಿಕೊಂಡು ಭವಿಷ್ಯಕ್ಕಾಗಿ ಹೆಚ್ಚಿನ ಹಣವನ್ನ ಉಳಿಸಿ. ಇದು ಕರ್ಕಟಕ ರಾಶಿಯವರಿಗೆ ತುಂಬಾ ಒಳ್ಳೆಯದ್ದು. ಇದಲ್ಲದೆ ಈ ಅವಧಿಯಲ್ಲಿ ಅಂದ್ರೆ ಯುಗಾದಿ ನಂತರ ದಿನಗಳಲ್ಲಿ ಹೆಚ್ಚುವರಿ ಆದಾಯಕ್ಕೆ ಹೆಚ್ಚಿನ ಅವಕಾಶಗಳು ಇರ್ತವೆ. ಗುರುತಿಸಿ ಸದುಪಯೋಗ ಮಾಡಿಕೊಂಡ್ರೆ ಉತ್ತಮ ಲಾಭ ಈ ವರ್ಷ ಪಡಿಬಹುದು. ಇದಲ್ಲದೆ ದೀರ್ಘಾವಧಿಯ ಆದಾಯಕ್ಕಾಗಿ ಹೂಡಿಕೆ ಮಾಡಲು ಈ ಅವಧಿ ಅನುಕೂಲಕರವಾಗಿದೆ. ಆದರೆ ಖರ್ಚಿನ ಬಗ್ಗೆ ಜಾಗರೂಕರಾಗಿರಿ ಮತ್ತು ಬುದ್ಧಿವಂತಿಕೆಯಿಂದ ಖರ್ಚು ಮಾಡಿದ್ರೆ ತುಂಬಾ ಒಳ್ಳೆಯದ್ದು. ಇನ್ನು ಕರ್ಕಟಕ ರಾಶಿಯ ಯುಗಾದಿ ವರ್ಷದ ಕೌಟುಂಬಿಕ ಭವಿಷ್ಯ. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಬಾಂಧವ್ಯವನ್ನ ಬಲಪಡಿಸಲು ಪ್ರಯತ್ನಿಸೋದು ತುಂಬಾ ಮುಖ್ಯ. ನಿಮ್ಮ ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ನಡೀತಾ ಇದ್ರೆ ನೀವು ಅದನ್ನ ಸರಿಪಡಿಸಲು ಪ್ರಯತ್ನಿಸಬೇಕು. ಇಲ್ಲವಾದಲ್ಲಿ ಇದು ತುಂಬಾ ದೊಡ್ಡದಾಗಿ ಸ್ಫೋಟಗೊಳ್ಳುವ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಯುಗಾದಿ ವರ್ಷದ ಕೌಟುಂಬಿಕ ಭವಿಷ್ಯ ಏನ್ ಹೇಳುತ್ತೆ ಅಂದ್ರೆ, ಕುಟುಂಬದಲ್ಲಿ ನಿಮ್ಮ ಜಾಣ್ಮೆ, ತಾಳ್ಮೆ ಒಳ್ಳೆಯದು ಅಂತ ಹೇಳುತ್ತೆ. ಇನ್ನು ಕರ್ಕಟಕ ರಾಶಿಯ ಯುಗಾದಿ ವರ್ಷದ ಶೈಕ್ಷಣಿಕ ಭವಿಷ್ಯ. ಈ ರಾಶಿಯ ವಿದ್ಯಾರ್ಥಿಗಳು ಯುಗಾದಿಯ ನಂತರ ಅಂದುಕೊಂಡ ಫಲಿತಾಂಶವನ್ನ ಪಡಿತಾರೆ. ಶಾಲಾ ಕಾಲೇಜುಗಳಲ್ಲಿ ಅವರನ್ನ ಪ್ರಶಂಸಿಸಲಾಗ್ತದೆ. ಈ ಯುಗಾದಿ ನಂತರ ನಿಮಗೆ ಶಿಕ್ಷಣದ ಬಗ್ಗೆ ಉತ್ತಮ ಏಕಾಗ್ರತೆ ಇರ್ತದೆ ಅಂತ ಹೇಳಲಾಗುತ್ತೆ. ಯಾವುದೇ ಮಾಹಿತಿಯನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ತೀರಾ. ನೀವು ಆಯ್ಕೆ ಮಾಡಿದ ಅಧ್ಯಯನ ಕ್ಷೇತ್ರದಲ್ಲಿ ಬಲವಾದ ನೆಲೆಯನ್ನ ನಿರ್ಮಿಸಲು ಇದು ಉತ್ತಮ ಸಮಯ.
ಕೋರ್ಸ್ಗಳು ಅಥವಾ ಕಾರ್ಯಾಗಾರಗಳನ್ನು ತೆಗೆದುಕೊಳ್ಳೋದು ನಿಮ್ಮ ಜ್ಞಾನ ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸಲು ತುಂಬಾ ಪ್ರಯೋಜನಕಾರಿಯಾಗಿದೆ ಮತ್ತು ಈ ಯುಗಾದಿ ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಒಳ್ಳೆಯ ಪ್ರಯತ್ನಗಳಿಂದಾಗಿ ನಿಮಗೆ ಒಳ್ಳೆಯ ಅವಕಾಶಗಳು ಸಿಗ್ತದೆ. ಇನ್ನು ಕರ್ಕಟಕ ರಾಶಿಯ ಯುಗಾದಿ ವರ್ಷದ ವೃತ್ತಿ ಭವಿಷ್ಯ. ಯುಗಾದಿ ಹಬ್ಬದ ನಂತರ ಕರ್ಕಟಕ ರಾಶಿಯವರು ಹೊಸ ವೃತ್ತಿ ಅವಕಾಶಗಳನ್ನು ಪಡೆಯಲಿದ್ದಾರೆ. ಆದರೆ ಅದನ್ನ ಗುರುತಿಸುವುದೇ ನಿಮಗೆ ದೊಡ್ಡ ಸವಾಲು ಆಗಲಿದೆ. ಇದಲ್ಲದೆ ನಿರುದ್ಯೋಗಿಗಳು ಉತ್ತಮ ಉದ್ಯೋಗಾವಕಾಶಗಳನ್ನು ಪಡೆಯಲು ನಿಮ್ಮ ಪ್ರಯತ್ನಗಳನ್ನು ಹೆಚ್ಚಿಸಬೇಕು. ಇಲ್ಲದಿದ್ರೆ ಯಾವುದೇ ಉದ್ಯೋಗ ಪಡೆಯಲು ಸಾಧ್ಯವಾಗೋದಿಲ್ಲ. ಮತ್ತೊಂದೆಡೆ ನಿಮ್ಮ ವೃತ್ತಿ ಜೀವನದ ಗುರಿಗಳನ್ನು ಸಾಧಿಸಲು ನೀವು ಶ್ರಮಿಸಲೇಬೇಕು. ಇಲ್ಲದಿದ್ರೆ ಯಾವುದೇ ಕೆಲಸ ಈಸಿಯಾಗಿ ಆಗೋದಿಲ್ಲ. ಇನ್ನು ಕರ್ಕಟಕ ರಾಶಿಯ ಯುಗಾದಿ ವರ್ಷದ ಆರೋಗ್ಯ ಭವಿಷ್ಯ. ಯುಗಾದಿಯ ನಂತರ ಈ ರಾಶಿಯ ಜನರ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಹಂತ ಹಂತವಾಗಿ ದೂರವಾಗಲಿದೆ. ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಶಾಲಿಯಾಗಿರ್ತೀರಿ ಮತ್ತು ನೀವು ನಿಯಮಿತವಾಗಿ ಈ ವರ್ಷ ವ್ಯಾಯಾಮ ಮಾಡಬೇಕು, ಆರೋಗ್ಯಕರ ಆಹಾರವನ್ನು ಸೇವಿಸಬೇಕು ಮತ್ತು ಸಾಕಷ್ಟು ವಿಶ್ರಾಂತಿ ಪಡೆಯೋದು ಈ ವರ್ಷ ನಿಮಗೆ ಅಗತ್ಯವಾಗಿದೆ. ಈ ವರ್ಷ ಆರೋಗ್ಯವಾಗಿರಲು ಮತ್ತು ಮಾನಸಿಕ ಒತ್ತಡದಿಂದ ದೂರ ಇರಲು ಕೆಲವು ಅನಗತ್ಯ ವಿಷಯಗಳಿಂದ ದೂರ ಇರಿ. ಇನ್ನು ಕರ್ಕಟಕ ರಾಶಿಯ ಯುಗಾದಿ ವರ್ಷದ ದಾಂಪತ್ಯ ಭವಿಷ್ಯ. ಕರ್ಕಟಕ ರಾಶಿಯ ಏಕಾಂಗಿಯಾಗಿರೋರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಆದರೆ ನಿಮ್ಮ ಸಂಬಂಧ ಕೆಡಿಸಲು ಕೆಲವರು ಹೊಂಚು ಹಾಕ್ತಿದ್ದಾರೆ. ಇದರ ಬಗ್ಗೆ ಗಮನ ಇದ್ರೆ ಈ ಯುಗಾದಿ ಹೊಸ ವರ್ಷದಲ್ಲಿ ವಿವಾಹಕ್ಕೆ ಸಂಬಂಧಿಸಿದ ಸಕಾರಾತ್ಮಕ ಫಲಿತಾಂಶಗಳನ್ನು ನೀವು ಪಡಿತೀರಿ. ನಿಮ್ಮ ತಾಳ್ಮೆಯಿಂದ ದಾಂಪತ್ಯ ಜೀವನದಲ್ಲಿನ ಮನಸ್ತಾಪಗಳು ದೂರವಾಗುತ್ತೆ. ಸಂಗಾತಿಯೊಂದಿಗೆ ಸಮಸ್ಯೆ ಇದ್ರೆ ಅವುಗಳನ್ನ ಬಗೆಹರಿಸಿಕೊಳ್ಳಲು ನಿಮಗೆ ಉತ್ತಮ ಅವಕಾಶಗಳು ಸಿಗ್ಲಿವೆ. ಈ ರಾಶಿಯ ಕೆಲ ಜನರು ಪ್ರೀತಿಸಿದವರನ್ನೇ ಮದುವೆಯಾಗಲಿದ್ದಾರೆ. ಇನ್ನು ಕರ್ಕಟಕ ರಾಶಿಯ ಯುಗಾದಿ ವರ್ಷದ ಆಸ್ತಿ ಅಥವಾ ವಾಹನ ಭವಿಷ್ಯ. ಯುಗಾದಿ ನಂತರ ಕರ್ಕಟಕ ರಾಶಿಯವರಿಗೆ ದುಬಾರಿ ವಸ್ತುಗಳ ಖರೀದಿಗೆ ಶುಭ ಸಮಯ ಇದಾಗಿದೆ. ನಿಮ್ಮ ಶ್ರಮದಿಂದ ಈ ಹಿಂದೆ ಈಡೇರದ ದೊಡ್ಡ ಕನಸುಗಳು ಈಡೇರ್ತವೆ. ಮನೆ, ವಾಹನ, ಭೂಮಿ ಖರೀದಿ ಮಾಡಲು ಇದು ಉತ್ತಮ ಸಮಯ. ಈ ಕರ್ಕಟಕ ರಾಶಿಯವರಿಗೆ ಹೂಡಿಕೆಯಿಂದ ಲಾಭ ಕಡಿಮೆ ಇದೆ, ಆದರೆ ಸಣ್ಣ ಪ್ರಯತ್ನದಿಂದ ಹೆಚ್ಚು ದುಬಾರಿ ವಸ್ತುಗಳ ಖರೀದಿ ಮಾಡಬಹುದು. ಇದಿಷ್ಟು ಕರ್ಕಟಕ ರಾಶಿಯವರ ಯುಗಾದಿ ವರ್ಷದ ಭವಿಷ್ಯ ಆಗಿದೆ. ಧನ್ಯವಾದಗಳು.